ನೋಡಿ, ನಾನು ಮದುವೆ ಮನೆಗೆ ಬಂದಿದ್ದೆ. ನೋಡಿ, ಬಸ್ಸಲ್ಲಿ ಇದೀವಿ ಎಲ್ಲರೂ.
ಕ್ಯಾಬ್ ಮಾಡ್ಕೊಂಡ ಬತ್ಯಾ ಪುಟ್ಟಮ್ಮ?
ಅಲ್ಲ, ಸರಿಯಾ? ನೀವು ಒಂದು ಎಷ್ಟು ಅಂಗಡಿ?
ಇನ್ನು ಜಾಯಿನ್ ಆಗಲ್ಲ.
ಮೂರು ಆಟೋ.
ಆಟೋನಾ?
ರ್ಯಾಪಿಡೋ.
ರ್ಯಾಪಿಡ.
ಹರಿ ಓಂ.
ಒಂದು ಆಟೋ, ಎರಡು ಆಟೋ.
ಮಾಡ್ಕಂಗೆ. ಹರಿ ಓಂ. ಹರಿ ಓಂ. ಹರಿ ಓಂ. ಹೇಗಿದ್ದೀರಾ? ಹರಿ ಓಂ. ನಮಸ್ತೆ, ನಾನು ನಿಮ್ಮ Aashik agri stars channel.
ಇಲ್ಲ.
ಹರಿ ಓಂ. ಸೂಪರ್ ಇತ್ತಾ? ಏನ್ ಸೂಪರು? ಯಾರೇ ಲೈವ್ ಜಾಯ್ನ್ ಆಗಿದ್ರು ಲೈಕ್ ಕೊಡಿ, ಆಯ್ತಾ?
ಹರಿ ಓಂ.
ಇದ್ದ ಸರಿ, ಮಾಲ್ತಕ್ಕನ ಹತ್ರ ಇದ್ದ ಎರಡು ಫೋನ್ ಪೇ ಇದ್ದ.
ಮತ್ತೆ ಇವತ್ತು ಹುಬ್ಳಿಗ್ ಮದ್ವೆ ಮನೆಗ್ ಬಂದಿದೆ. ತುಂಬಾ ಸೆಕೆ ಸೆಕೆ ಸೆಕೆ. ನಾವೆಲ್ಲ ಈಗ ಒಂದ್ ಸಿದ್ಧಾರೂಢ ಮಠಕ್ ಹೋಗ್ಬೇಕು ಅಂತಿದೀವಿ. ಏನ್ ಮಾಡೋಣ, ಬಸ್ಸಿಗೆ ಡ್ರೈವರೇ ಇಲ್ಲ, ಬಸ್ ಇದೆ ಡ್ರೈವರ್ ಇಲ್ಲ. ನಮ್ ಪ್ರಾಬ್ಲಮ್ ಯಾರಿಗೆ ಹೇಳೋಣ ಹೇಳಿ?
ಹೇಳು.
ಅಲ್ವಾ? ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್? ಯಾರಿಗೆ ಹೇಳೋಣ ಹೇಳಿ? ನಿಮ್ಮ ಹತ್ರನೇ ಹೇಳ್ಬೇಕು ಅಲ್ವಾ?
ಅದು ಅದ.
ನೀವೆಲ್ಲ ಹೇಳ್ಬೇಕು ನನ್ ಪ್ರಾಬ್ಲಮ್ ಅನ್ನು. ಬಸ್ ಇದೆ, ಡ್ರೈವರ್ ಇಲ್ಲ, ಎಲ್ಲರೂ ಬಂದು ಕೂತಿದೀವಿ, ಹೋಗಕ್ ಆಗ್ತಾ ಇಲ್ಲ. ಈಗ ಯಾವ್ದೂ ಇಲ್ಲ ಹೇಳ್ಕೊಂಡ್ ಪೇಟೆನಾರು ಸುತ್ತಕ್ ಹೋಗೋಣ ಅಂತೀವಿ. ಬರ್ತೀರಾ ನೀವು ನನ್ ಜೊತೆ?
ಅಷ್ಟೆಲ್ಲ ದೂರ ನಮ್ಗೆ ನಡೆಯಕ್ ಇಲ್ಲ ಅಕ್ಕಪಕ್ಕ.
ಬರೋರ್ ಒಂದ್ ಲೈಕ್ ಕೊಡಿ ಆಯ್ತಾ? ಹಾಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಹಾ, ಹೋಟ್ಲು
ಚಾಟ್ ಬಾಕ್ಸ್ ಆನ್ ಇದೆ, ಸೊ ಚಾಟ್ ಮಾಡಿ ಆಯ್ತಾ?
ನಡೀರ ಬ್ಯಾಗ್ ಹಿಡ್ದು
ಡ್ರೈವರ್ ಲೆಸ್ ಬಸ್ ಬರಲ್ಲಪ್ಪ ದೇವ್ರೆ, ಡ್ರೈವರ್ ಲೆಸ್ ಬಸ್ ಬರಲ್ಲ. ಬಟ್ ನಮ್ಗೆ ಯಾರಿಗೂ ಡ್ರೈವಿಂಗೇ ಬರಲ್ಲ.
ಇವೆಲ್ಲ ಇತ್ತ.
ನಮ್ಮೆಲ್ಲರ ಪಯಣ ಸಿದ್ಧಾರೂಢ ಮಠಕ್ಕೆ ಅಂತ ಮಾಡಿದ್ವಿ, ಆದ್ರೆ ಯಾವ ಮಠನೂ ಇಲ್ಲ.
ಅಲ್ಲ, ಇಲ್ಲೆಲ್ಲ
ಸುಮ್ನೆ ಬಸ್ಸಲ್ಲಿ ಕೂತ್ವಿ, ಈಗ ಮತ್ತೆ ವಾಪಸ್ ಹೊರಡ್ತಾ ಇದೀವಿ.
ಬಸ್ ಇಳಿತಾ ಆಯ್ತು.
ಎಷ್ಟೊತ್ತಿಗೆ ಹೋಗಿ ಬರಕ್ ಆಗ್ತಿತ್ತು ಎಂತ
ಹುಬ್ಬಳ್ಳಿ, ಹೌದು ಹುಬ್ಬಳ್ಳಿ.
ಇವ್ರು ಇದ್ವಲ್ಲ, ಯಾರು ಇರ್ತಾರಣ, ನಾವು ಹೋಗ್ಬರ್ತೇವೆ.
ಬಸ್ನಲ್ಲಿ ಒಣಗಿದ್ದೇ ಬಂತು. ನಾವು ಮಠಕ್ಕೆ ಹೋಗಕ್ಕೂ ಸಹಿತ ಬಸ್ಸಿಗೆ ಡ್ರೈವರೇ ಇಲ್ಲ, ನಮಗ್ ಬಸ್ ಬಿಡಕ್ ಬರಲ್ಲ. ಸೊ ಈಗ ಕಾಲ್ಕಂಠೇಶ್ವರ ಅಷ್ಟೇ.
ಫೋನ್ ಮಾಡಿ.
ಇಲ್ಲ, ಅಲ್ಲಿ ಹೋಗಕ್ ಆಗಲ್ಲ, ಯಾಕಂದ್ರೆ ಡ್ರೈವರ್ ಬಂದಿರ್ಲಿಲ್ಲ. ಈಗ ಬಂದ್ರು, ಬಟ್ ಅವರಿಗೆ ಮತ್ತೆ ಜರ್ನಿ ಅಂತ, ಇಲ್ಲಿ ಲಾಂಗ್ ಜರ್ನಿ ಅಂತ ಬರಲ್ಲ ಅಂತ ಹೇಳ್ತಿದ್ದಾರೆ. ಧನ್ಯವಾದಗಳು. ಎಲ್ಲೂ ಪ್ರಯಾಣ ಇಲ್ಲ, ನಟರಾಜ ಸರ್ವಿಸ್ ಅಲ್ಲಿ ಹೋಗ್ತಾ ಇದ್ದೀವಿ, ನೀವೆಲ್ಲರೂ ಜೊತೆ ಬನ್ನಿ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್? ನೋಡಿ ಬಂತು ಈಗ ಕಾಲಕಂಠೇಶ್ವರ. ನಾವು ಮನೇಲಿದ್ರು ಕಾಲಕಂಠೇಶ್ವರ, ಪೇಟೆಗೆ ಬಂದ್ರು ಕಾಲಕಂಠೇಶ್ವರ ಅನ್ನೋದು ನೋಡಿ ಸತ್ಯ.
ಹುಬ್ಬಳ್ಳಿ ಪೇಟೆಯಲ್ಲಿ ತಿರ್ಗಾಡ್ತಾ ಇದ್ದೀವಿ. ಹುಬ್ಳಿ ಸ್ಪೆಷಲ್ ಏನ್ ಗೊತ್ತಾ ನಿಮ್ಗೆ? ಹುಬ್ಳಿ ಸ್ಪೆಷಲ್ ಗೊತ್ತಿದ್ದವ್ರು ಏನಂತ ಹೇಳಿ ನೋಡೋಣ ಕಮೆಂಟ್ ಬಾಕ್ಸ್ ಅಲ್ಲಿ. ಆಟೋನಲ್ಲಿ ಹೋಗ್ರಿ ಹೇಳ್ತೀರಾ? ಹೌದು, ಆಟೋದಲ್ಲಿ ಹೋಗ್ಲಿಕ್ಕೆ ಏನು ಗೊತ್ತಾ, ಒಂದ್ ಬುಕ್ ಮಾಡಿದ್ವಿ ಕ್ಯಾನ್ಸಲ್ ಆಯ್ತು. ನಾವ್ ಅಲ್ಲಿ ಹೋಗ್ ಬರೋ ತನಕ ಇಲ್ಲಿ ಬಸ್ ಹೊರಡತ್ತೆ ಕೊನೆಗೆ. ಅದಕ್ಕೋಸ್ಕರ ಆಟೋ ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ ಈಗ. ಏನಿಲ್ಲ, ಸುಮ್ನೆ ಹವಾ ತಗೊಳಕ್ಕೆ. ಯಾವ್ದೂ ಗತಿ ಇಲ್ಲ. ಈಗ ಮತ್ತೆ ವಾಪಸ್ ಬರ್ತಾ ಇದೀವಿ. ಪೇಡ ಪರ್ಚೇಸ್ ಮಾಡಿ ಅಂತಿದ್ದೀರಾ, ನಾವ್ ಇದ್ದ ಏರಿಯಾದಲ್ಲಿ ಪೇಡದ ಅಂಗಡಿನೇ ಕಾಣ್ತಿಲ್ಲ, ಏನು ಕಾಣ್ತಿಲ್ಲ ನೋಡಿ. ಎಲ್ಲ ವಾಪಸ್ ಬರ್ತಾ ಇದೀವಿ ನೋಡಿ. ಮಿಶ್ರ ಪೇಡ ಅಂತೀರಾ, ಮಿಶ್ರ ಪೇಡನಾದ್ರು ಪೇಡದ ಅಂಗಡಿನೇ ಇಲ್ಲ, ಬೇಕ್ರಿನೇ ಇಲ್ಲ ಇಲ್ಲಿ.
ಇಲ್ಲಪ್ಪ, ಅಲ್ಲೊಂದ್ ಬೇಕ್ರಿ ಇತ್ತು.
ಹಾ, ಅಲ್ಲೊಂದು ಅಯ್ಯಂಗಾರ್ ಪೇ ಅಯ್ಯಂಗಾರ್ ಕೇಕ್ ಪ್ಯಾರಡೈಸ್ ಅಂತಿದೆ.
ಹರಿ ಓಂ, ನಮಸ್ತೆ. ನೋಡಿ, ನಾವು ಮಲೆನಾಡಿಂದ ಬಯಲುಸೀಮೆಗೆ ಬಂದ್ರೆ ನಮಗ್ ಬಯಲುಸೀಮೆಲೆ ನೋಡಕ್ಕೆ ಆಗ್ತಾ ಇಲ್ಲ ಏನು, ಹಾಗಾಗಿದೆ. ಯಾಕಂದ್ರೆ ನಮ್ಗೆ ದಾರಿ ಗೊತ್ತಿಲ್ಲ, ನಾವು ಸುಮ್ನೆ ಇಲ್ಲಿ ಹೋಗ್ತಾ ಇದೀವಿ ಎಲ್ ಬೇಕಂದ್ರೆ ಅಲ್ಲಿ ಹೇಳೋ ತರ.
ಅಲ್ಲಿ ಹೋಗ್ಬಿಡ್ದೆ.
ಹರಿ ಓಂ ಜಯಪ್ರಕಾಶ್ ಅವರೇ, ಹರಿ ಓಂ.
ಹೋಯ್ನಾ?
ಹುಬ್ಳಿ ಪೇಟೆಗೆ ಬಂದು ಹುಬ್ಳಿ ಬಿಸಿಲನ್ನು ನೋಡ್ತಾ ಇದೀವಿ ಬಿಟ್ರೆ ಮತ್ತೇನು ನೋಡ್ತಿಲ್ಲ.
ಆ ನಂಬರ್. ಏ ರವಿ ಅಣ್ಣ ನಂಬರ್.
ಓಂ, ಸಾರಿ, ಕ್ಷಮಿಸಿ, ಅದು ಲೈವ್ ಬ್ಯಾಕಪ್ ಆಯ್ತು. ಬ್ಯಾಕಪ್ ಆಯ್ತು, ಬ್ಯಾಕಪ್ ಅಲ್ಲ, ಬ್ಯಾಕಪ್ ಆಗೋಯ್ತು.